A1TV news ವೀಕ್ಷಕರಿಗೆ ಸ್ವಾಗತ. ಬೃಹತ್ ರಕ್ತದಾನ ಶಿಬಿರ ಯಶಸ್ವಿಗೊಳಿಸಲು ಡಾಕ್ಟರ್ ಬಾಲಾಜಿ ಅವರ ಮನವಿ. 21ನೇ ಫೆಬ್ರವರಿ 2025ರಂದು ಚೌಡಾರೆಡ್ಡಿ ಅವರ ಅಭಿಮಾನಿಗಳ ಬಳಗ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ರಕ್ತದಾನ ಶಿಬಿರ. ಹೌದು ವೀಕ್ಷಕರೇ, ಚೌಡಾರೆಡ್ಡಿ ಅವರ ಅಭಿಮಾನಿಗಳ ಬಳಗ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು 21ನೇ ಫೆಬ್ರವರಿ 2025ರ ಶುಕ್ರವಾರದಂದು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ನಗರದ ಕಿಶೋರ್ ವಿದ್ಯಾಭವನದಲ್ಲಿ ಆಯೋಜಿಸಲಾಗಿದೆ. ಶಿಬಿರದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಂಡು ರಕ್ತದಾನ ಮಾಡುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರಾದ ಡಾಕ್ಟರ್ ಬಾಲಾಜಿ ರೆಡ್ಡಿ ಮನವಿ ಮಾಡಿದರು. ಇಂದು ಚಿಂತಾಮಣಿ ನಗರದ ಮಾಳಪ್ಪದಲ್ಲಿ ಬಡಾವಣೆಯಲ್ಲಿರುವ ಸಚಿವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಾಣಿಜ್ಯ ನಗರಿ ಎಂದೇ ಪ್ರಖ್ಯಾತವಾಗಿರುವ ಚಿಂತಾಮಣಿ ಕ್ಷೇತ್ರದಲ್ಲಿ ಕಳೆದ 9 ದಶಕಗಳಿಂದ ರಾಜಕೀಯ, ಶೈಕ್ಷಣಿಕ, ಆಧ್ಯಾತ್ಮಿಕ ಮತ್ತು ಜನಪರ ಹೋರಾಟಗಳ ಮೂಲಕ ಚಿಂತಾಮಣಿ ಸೇರಿದಂತೆ ಅವಿಭಾಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಗತಿಗೆ ದುಡಿದಿರುವ ಧೀಮಂತ ನಾಯಕ ದಿವಂಗತ ಆಂಜನೇಯ ರೆಡ್ಡಿ ಅವರ ಸುಪುತ್ರರಾದ ಚೌಡಾರೆಡ್ಡಿ ಅವರು ತಮ್ಮ ತಂದೆಯವರ ದಾರಿಯಲ್ಲಿ ಮುನ್ನಡೆದು ಶಾಸಕರಾಗಿ, ರಾಜ್ಯದ ನಗರಾಭಿವೃದ್ಧಿ ಸಚಿವರಾಗಿ, ಗೃಹ ಸಚಿವರಾಗಿ ರಾಜ್ಯಕ್ಕೆ ವಿಶೇಷ ಕೊಡುಗೆ ನೀಡಿರುವುದು ಸ್ತುತ್ಯಾರ್ಹ. ಚೌಡಾರೆಡ್ಡಿ ಅವರ 88ನೇ ಹುಟ್ಟುಹಬ್ಬವನ್ನು ಸಾರ್ಥಕ ರೀತಿಯಲ್ಲಿ ಆಚರಿಸಬೇಕೆಂಬ ಉದ್ದೇಶದಿಂದ ದಾಖಲೆ ಮಟ್ಟದ ಬೃಹತ್ ಮತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಭಾಗಿಯಾಗಿದ್ದರು.
ಶಿಸ್ತಿನ ಸಿಪಾಯಿಗಳು, ನಾವೊಂದು ಟೈಮ್ಗೆ ಬದ್ಧರಾಗಿರ್ತೀವಿ, ನಾವು ಇಷ್ಟು ಜನ ಕರ್ಕೊಂಡ್ ಬರ್ತೀವಿ ಅನ್ನೋದ್ರ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಿ ಬ್ರ್ಯಾಂಡ್ ಚಿಂತಾಮಣಿ ಅಂತ ಏನಿದೆಯೋ ಬ್ರ್ಯಾಂಡ್ ಚಿಂತಾಮಣಿನ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ತಮ್ಮೆಲ್ಲರ ಸಹಕಾರ ತುಂಬಾ ಅವಶ್ಯಕತೆ ಇದೆ. ನಾನೇ ಆಗಲಿ, ನಮ್ಮ ಮಾಧ್ಯಮದ ಮಿತ್ರರೇ ಆಗಲಿ, ಯಾರು ಎಷ್ಟು ಇದ್ರ ಬಗ್ಗೆ ಪಬ್ಲಿಸಿಟಿ ಮಾಡಿದ್ರು ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಮೌನದ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ತಮ್ಮಲ್ಲಿ ನಾನು ಮತ್ತೆ ಮತ್ತೆ ನಿಮ್ಮಲ್ಲಿ ನಾನು ಮನವಿ ಏನಂದ್ರೆ, ಉದ್ದೇಶ ಇಲ್ಲದಿರ ಸಮಾಜ ಸೇವದ ಒಂದು ಹಿತದೃಷ್ಟಿ, ಸಮಾಜ ಹಿತದೃಷ್ಟಿಯಿಂದ ಸಮಾಜ ಸೇವದ ಮನೋಭಾವದಿಂದ ಮಾಡ್ತಾ ಇರೋ ಒಂದು ಕೃತ್ಯ ಹೊರತು ಇದರಲ್ಲಿ ದಾನಿಗಳಿಗಾಗ್ಲಿ, ಈ ಒಂದು ಕ್ಯಾಂಪ್ ಮಾಡ್ತಾ ಇರೋರ್ಗಾಗ್ಲಿ ಯಾವುದೇ ಒಂದು ಬೇರೆ ಅಜೆಂಡಾ ಆಗಲಿ, ಯಾವುದೇ ಒಂದು ಸ್ವಾರ್ಥ ಉದ್ದೇಶ ಇಲ್ಲ. ಸೊ ದಯಮಾಡಿ ನನ್ನ ಒಂದೇ ಮನವಿ ಏನಂದ್ರೆ, ನಮ್ಮ ಕಾರ್ಯಕರ್ತರಲ್ಲಿ ಈಗಾಗಲೇ ನಮ್ಮ ಕಾರ್ಯಕರ್ತರು, ನಮ್ಮ ಕುಟುಂಬದ ಸದಸ್ಯರು ಇಡೀ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಿಂದ ಕೂಡ ವಾಲಂಟಿಯರ್ಸ್ನ ನಿಯೋಜಿಸಿದ್ದಾರೆ. ಇದೇ ತರ ಗ್ರಾಮದಿಂದ ಪಂಚಾಯಿತಿ ಮತ್ತೆ ಹೋಬಳಿವಾರ ಎಲ್ಲ ನಮ್ಮ ಕೋಆರ್ಡಿನೇಟರ್ಸು ಮತ್ತು ಟೌನಲ್ಲಿ ಬ್ಲಾಕ್ ವೈಸ್ ಮತ್ತೆ ರೆಸಿಡೆನ್ಸ್ ಅಸೋಸಿಯೇಷನ್ ಮತ್ತು ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಟೌನಲ್ಲಿರುವಂಥ ವಿವಿಧ ಸಂಸ್ಥೆಗಳು, ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಸಂಘ ಸಂಸ್ಥೆಗಳು, ಸಮಾಜ ವಾಲಂಟಿಯರಿ ಆರ್ಗನೈಸೇಷನ್ಸು ಎಲ್ಲರೂ ಕೈ ಜೋಡಿಸಿ ಫೆಬ್ರವರಿ 10ನೇ ತಾರೀಕು ಒಳಗೆ ಈ ಒಂದು ಡೋನರ್ಸ್ ಯಾರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಇಚ್ಛಿಸುತ್ತಿದ್ದಾರೆ ಸ್ವಯಂ ಪ್ರೇರಿತವಾಗಿ ಅವ್ರದ ಒಂದು ಲಿಸ್ಟನ್ನು ಕೊಡಬೇಕು. ಆ ಲಿಸ್ಟು ಬಂದ ನಂತರ ನಾವು ಅದನ್ನ ಏರಿಯಾ ವೈಸ್ ಡಿವೈಡ್ ಮಾಡಿ ಟೈಮ್ ಅಲಾಟ್ ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಅವರು ಇಲ್ಲಿ ಬಂದು ಕಿಶೋರ್ ವಿದ್ಯಾಭವನ ಮೇನ್ ಗೇಟಲ್ಲಿ ಬಂದಾಗ ಬರೀ ರಕ್ತದಾನ ಮಾಡೋರು ಒಳಗಡೆ ಬಂದು ಅವ್ರದ್ದು ಒಂದು ಆರೋಗ್ಯ ತಪಾಸಣೆ ಆಗತ್ತೆ, ಬ್ಲಡ್ ಗ್ರೂಪಿಂಗ್ ಟೆಸ್ಟ್ ಆಗುತ್ತೆ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತಾರೆ. ತದನಂತರ ಅವರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಯೋಗ್ಯರ ಅಂತ ವೈದ್ಯರು ಡಿಸೈಡ್ ಮಾಡ್ತಾರೆ. ಯಾರೊಬ್ಬರು ಅಲ್ಲ, ವೈದ್ಯರು ಡಿಸೈಡ್ ಮಾಡಿದ ನಂತರ ರಕ್ತದಾನ ಶಿಬಿರದಲ್ಲಿ ಅವರು ರಕ್ತದಾನ ಆಗ್ತಾರೆ. ತದನಂತರ ಅಲ್ಲಿ ಅವರು ಕೊಡೋ ಒಂದು ರಿಫ್ರೆಶ್ಮೆಂಟ್ಸ್ ತಗೊಂಡು ಮತ್ತು ಚೌಡರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿರುವ ಒಂದು ಊಟದ ವ್ಯವಸ್ಥೆಯಲ್ಲಿ ಭಾಗವಹಿಸಿ ಊಟ ಮಾಡಿ ನಮ್ಮ ತಂದೆಯವರಿಗೆ ಶುಭ ಕೋರಿ ಹೋಗ್ಬೇಕು ಅಂತ, ಹಿರಿಯರು ಕಿರಿಯರು ಎಲ್ಲರೂ ಬರಬೇಕು ಅಂತ ನಮ್ಮೆಲ್ಲ ಚಿಂತಾಮಣಿ ಕ್ಷೇತ್ರ, ಚಿಂತಾಮಣಿ ಟೌನು ಮತ್ತು ಇಡೀ ಜಿಲ್ಲೆಯ ನಮ್ಮ ಕುಟುಂಬದ ಮೇಲಿರುವ ವಿಶ್ವಾಸ ಇರುವಂಥವರೆಲ್ಲರಿಗೂ ನನ್ನ ಮನವಿ. ಸೊ ದಯವಿಟ್ಟು ನಾವು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ವಾಣಿಜ್ಯ ನಗರವಾದ ಚಿಂತಾಮಣಿ ಮತ್ತು ರೈತರು, ಕೂಲಿ ಕಾರ್ಮಿಕರು ಇರುವಂಥ ಚಿಂತಾಮಣಿ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋದೇ ಒಂದು ನಮ್ಮ ಆಲೋಚನೆ ಯಾವಾಗಲೂ. ಅದರ ಜೊತೆಗೆ ಸುಮಾರು ಸಮಾಜ ಸೇವಾ ಕಾರ್ಯಗಳು ಕೂಡ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಎಲ್ಲ ಕಾರ್ಯಗಳಿಗಿನ್ನ ಅತಿ ಹೆಚ್ಚಿನ ಪವಿತ್ರವಾದ ಕಾರ್ಯ ಯಾವೊಂದು ಧನ ಹಾಗೆ ಅಹಂಕಾರ ಅವಿಲ್ಲದೆ ಇರುವಂಥ ಕಾರ್ಯ ಅಂದ್ರೆ ರಕ್ತದಾನ.
ಈ ರಕ್ತದಾನ ಶಿಬಿರದಿಂದ ಒಂದು ಯೂನಿಟ್ ಬ್ಲಡ್ ಯಾರಾದರೂ ಡೊನೇಟ್ ಮಾಡಿದ್ರೆ ಅದು 3 ಜನಕ್ಕೆ ಪ್ರಾಣ ಉಳಿಸುತ್ತೆ. ಸೊ ಎಲ್ಲ ದಾನಗಳಿಗಿನ್ನ ಅತಿ ಶ್ರೇಷ್ಠವಾದ ದಾನ ರಕ್ತದಾನ. ಆ ನಿಟ್ಟಿನಲ್ಲಿ ನಾನು ನಮ್ಮ ಎಲ್ಲರ ಕಾರ್ಯಕರ್ತರು, ನಾವು ಈಗ ನಾವು ಏನು ಒಂದು ರಾಷ್ಟ್ರ ಮಟ್ಟದ ದಾಖಲೆ ಸೃಷ್ಟಿಸಕ್ಕೆ ಹೋಗ್ತಾ ಇದೀವೋ ಅದರಲ್ಲಿ ಟೈಮ್ ಅನ್ನೋದು ತುಂಬಾ ಮುಖ್ಯ. Because ನಮ್ಮ ಹತ್ರ ಇರೋದು ಕೇವಲ 12 ಗಂಟೆಗಳ ಕಾಲಾವಕಾಶ. ಈ ರಕ್ತದಾನ ಶಿಬಿರದಲ್ಲಿ ಯಾರ್ಯಾರು ಭಾಗವಹಿಸಬಹುದು ಅನ್ನೋದನ್ನು ಕೂಡ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ಕಟ್ಟುನಿಟ್ಟಾದ ಕ್ರಮಗಳಿದೆ. ಅದರ ಒಳಗಡೆನೆ ಯಾರು ದಾನ ಡೊನೇಷನ್ ಮಾಡಬಹುದು, ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ ಅದರ ಪ್ರಕಾರ ನೋಡಿಕೊಂಡು ಅರ್ಹತೆ ಇರುವಂತ ವ್ಯಕ್ತಿಗಳು ಅವರು ಅಂದ್ರೆ ಅವರ ಆರೋಗ್ಯ, ಅರ್ಹತೆ ಅಂದ್ರೆ ಅವರ ಆರೋಗ್ಯ ಸ್ಥಿತಿಗತಿಗಳನ್ನು ನೋಡಿ ರಕ್ತವನ್ನು ಶೇಖರಣೆ ಮಾಡ್ತಾರೆ. ಸೊ ಇವಾಗ ರಕ್ತ ಶೇಖರಣೆ ಮಾಡಿದ್ಮೇಲೆ ಎಲ್ಲಾನು ಒಂದು ಕಂಟೈನರ್ ಅಲ್ಲಿ ಫ್ರೀಸರ್ ಅಲ್ಲಿ ಆಲೋಚನೆಗೆ ಬೀಜ ಬಿತ್ತಿದ ಜಯರಾಮ್ ಅವರು ಎಲ್ಲರ ಜೊತೆ ಮಾತಾಡಿ ಈ ಒಂದು ರಕ್ತದಾನ ಶಿಬಿರದ ಬಗ್ಗೆ ನಾವು ಎಲ್ಲ ಕಾರ್ಯಾಚರಣೆ ಶುರು ಮಾಡಿದ್ವಿ. ಇದರಲ್ಲಿ ಮೊದಲನೇದಾಗಿ 21ನೇ ತಾರೀಕು ಫೆಬ್ರವರಿ 1937ರಂದು ಜನಿಸಿದ ನಮ್ಮ ಪೂಜ್ಯ ತಂದೆಯವರಾದ ಚೌಡರೆಡ್ಡಿ ಅವರ 88ನೇ ಹುಟ್ಟುಹಬ್ಬ. ಇಷ್ಟೆಲ್ಲ ನಿಸ್ವಾರ್ಥವಾಗಿ ರಾಜಕೀಯವನ್ನು ನಡೆಸ್ಕೊಂಡು ಬಂದಿರುವಂತ ವ್ಯಕ್ತಿ ಅವರ ಒಂದು ಜನ್ಮದಿನದಂದು ಇಂಥ ಒಂದು ಮಹಾನ್ ಕಾರ್ಯ ಮಾಡಬೇಕು, ಇಡೀ ದೇಶದಲ್ಲೇ ಒಂದು ರೆಕಾರ್ಡ್ ಸೃಷ್ಟಿ ಮಾಡಿಸ್ಬೇಕು ಅಂತ ಆಲೋಚನೆಯಿಂದ ಫೆಬ್ರವರಿ 21 ಶುಕ್ರವಾರದಂದು ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ಕಿಶೋರ್ ವಿದ್ಯಾಭವನ ಕಾಂಪೌಂಡ್ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ. ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 8 ಗಂಟೆವರೆಗೆ ನಾವು 3000 ಯೂನಿಟ್ಗಿಂತ ಅತಿ ಹೆಚ್ಚು ಡೊನೇಷನ್ ಮಾಡಿ ಒಂದು ರಾಷ್ಟ್ರ ದಾಖಲೆ ಸೃಷ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಅದೇ ಜೊತೆಗೆ 1935ನೇ ಇಸ್ವಿಯಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಸ್ವತಂತ್ರ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಮುನ್ಸಿಪಾಲ್ಟಿಗೆ ತಾವು ರಾಜಕೀಯ ಪಾದಾರ್ಪಣೆ ಮಾಡಿ ಅಧಿಕಾರದ ಒಂದು ಸ್ಥಾನ ಗ್ರಹಿಸಿದ ದಿವಂಗತ MC Anjaneya Reddy ಅವರು 1935. ಸೊ ಅಂದ್ರೆ ಇವತ್ತಿಗೆ 90 ವರ್ಷಗಳ ಹಿಂದೆ ಶುರುವಾದ ನಮ್ಮ ರಾಜಕೀಯ ಜೀವನದಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರದ ಪ್ರತಿಯೊಬ್ಬರು ನಾಗರಿಕರು ಅಂದಿನಿಂದ ಇಂದುವರೆಗೂ ನಮ್ಮ ಜೊತೆಯಲ್ಲಿ ತುಂಬಾ ಶಕ್ತಿಯುತವಾಗಿ ನಮ್ಮ ಶಕ್ತಿ ತುಂಬುತ್ತಾ ಒಂದು ಆನೆ ಬಲವನ್ನು ಕೊಡುತ್ತಾ ರಾಜಕೀಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವತ್ತೂ ಚಿಂತಾಮಣಿಯಲ್ಲಿ ರಾಜಕೀಯ ಸುಗಮವಾಗಿರಲಿಲ್ಲ, ತುಂಬಾ ಗಲಾಟೆ ಆಗ್ತಾ ಇತ್ತು. ಸಾವಿರಾರು ನಮ್ಮ ಕುಟುಂಬದ ಅಭಿಮಾನಿಗಳು ಅವರು ಒಂದು ರಕ್ತ ಚೆಲ್ಲಿಸಿ, ಅವರು ಒಂದು ಬೆವರು ಚೆಲ್ಲಿಸಿ ಈ ಒಂದು ಅಭಿಮಾನಿಗಳ ಒಂದು ಸಂಘವನ್ನು ನಿರ್ಮಿಸಿದ್ದಾರೆ. ಇದೊಂದು ದೊಡ್ಡ ಕುಟುಂಬ. ಇದು ಆಂಜನೇಯ ರೆಡ್ಡಿ ಅವರ ಕುಟುಂಬ ಅಂದ್ರೆ ಕೇವಲ ಅವ್ರ ಪುತ್ರ ಚೌಡರೆಡ್ಡಿ ಹಾಗೆ ಚೌಡರೆಡ್ಡಿ ಅವ್ರ ಮಕ್ಕಳು ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿರೋ ಪ್ರತಿ ಒಂದು ಮನೆ ಮಕ್ಕಳು, ಆ ಮನೆಯಲ್ಲಿರೋ ತಂದೆ ತಾತಂದ್ರೆ ಎಲ್ಲರೂ ಆಂಜನೇಯ ರೆಡ್ಡಿ ಕುಟುಂಬಕ್ಕೆ ಸೇರಿದವರು. ಆ ರೀತಿ ನಾವು ರಾಜಕೀಯ ನಡೆಸ್ಕೊಂಡು ಬರ್ತಾ ಇರೋದ್ರಿಂದಾನೇ ಸುಮಾರು 9 ದಶಕಗಳ ಕಾಲ ಒಂದೇ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋ ಅವಕಾಶ ಸಿಕ್ಕಿದೆ. ಸ್ವತಂತ್ರ ಬಂದ ನಂತರ ಮೊದಲನೇ ಚುನಾವಣೆಯಿಂದ ಹಿಡಿದು ಮೊನ್ನೆ ನಡೆದ 23ನೇ 2023 ನಡೆದ ಚುನಾವಣೆವರೆಗೂ ಪ್ರತಿಯೊಂದು ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಕರ್ನಾಟಕದ ಇತಿಹಾಸದಲ್ಲಿ ಈಗ 17 ಎಲೆಕ್ಷನ್ ನಡೆದಿದೆ, ಅಸೆಂಬ್ಲಿ ಎಲೆಕ್ಷನ್. 17 ಎಲೆಕ್ಷನ್ ಅಲ್ಲಿ 6 ಎಲೆಕ್ಷನ್ ನಾವು ಸೋತಿದ್ದೀವಿ, 11 ಎಲೆಕ್ಷನ್ ಗೆದ್ದಿದ್ದೀವಿ. ಆ ಎಲೆಕ್ಷನ್ ಅಲ್ಲಿ 2 ಎಲೆಕ್ಷನ್ ದಿವಂಗತ MC Anjaneya Reddy ಅವರು ಸೋತರು, 2 ಎಲೆಕ್ಷನ್ ನಮ್ಮ ಪೂಜ್ಯ ತಂದೆಯವರ ಚೌಡರೆಡ್ಡಿ ಅವರು ಸೋತರು, ಇನ್ನು 2 ಎಲೆಕ್ಷನ್ ಸುಧಾಕರ್ ಅವರು ಸೋತಿದ್ದಾರೆ. ಇದು ಚರಿತ್ರೆ ಪುಟಗಳನ್ನು ನೀವು ತಿರುಗಿಸಿ ನೋಡಿದರೆ ಅಂದಿನಿಂದ ಇಂದಿನವರೆಗೂ ನಮ್ಮ ಕುಟುಂಬದ ಸದಸ್ಯರು ಒಂದು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಪ್ರತಿ ಸಾರಿ ನಾವು ಅಭಿವೃದ್ಧಿ ಮಾಡಿದ್ದೀವಿ, ಈ ಒಂದು ಕೆಲಸ ಮಾಡಿದ್ದೀವಿ, ನೀವು ಅದನ್ನು ನೋಡಿ ನಮ್ಗೆ ಬೆಂಬಲಿಸಿ ಅಂತ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ನಾವು ಅದೇ ನಮ್ಮ ಚುನಾವಣೆ ಪ್ರಚಾರ. ನೀವು ಆವಾಗಲಿಂದಲೂ ನೋಡ್ಕೊಂಡು ಬಂದ್ರೆ ಯಾವ್ಯಾವ ಕಾರಣಕ್ಕೆ ನಾವು ಸೋತಿದ್ದೀವಿ ಅಂದ್ರೆ ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಕಾರಣಕ್ಕಲ್ಲ, ಯಾವುದೋ ಒಂದು ಗಲಭೆ ಸೃಷ್ಟಿಸಿ, ಇಲ್ಲ ಅಂದ್ರೆ ಯಾವುದೋ ಆಧಾರ ರಹಿತ ಒಂದು ಕಾರಣಗಳಿಂದ ನಮ್ಮ ಮೇಲೆ ಒಂದು ಅಪಪ್ರಚಾರ ಮಾಡಿ ನಮ್ಮ ವಿರೋಧಿಗಳು ಜಯಗಳಿಸಿದ್ದಾರೆ ಹೊರತು ಅಭಿವೃದ್ಧಿ ಮಾಡಿಲ್ಲ ಅನ್ನೋ ವಿಚಾರದಲ್ಲಿ ಯಾವತ್ತೂ ಯಾರು ನಮಗೆ ಇದುವರೆಗೂ ಕೈ ತೋರಿಸಿಲ್ಲ. ಈಗ ಸುಧಾಕರ್ ರೆಡ್ಡಿ ಅವರು ಗೆದ್ದ ಮೇಲೆ ಕೂಡ ಕೇವಲ 18 ತಿಂಗಳಲ್ಲಿ ಎಷ್ಟು ಕಾರ್ಯಗಳಾಗ್ತಾ ಇದೆ ಅಂತ ತಾವೆಲ್ಲರೂ ಸಾಕ್ಷಿ, ತಾವೆಲ್ಲ ನೋಡ್ತಾನೆ ಇದ್ದೀರಿ. ಸೊ ಈ ತರ 2-3 ವಾರ ಹಿಂದೆ ನಮ್ಮ ಜಯರಾಮ್ ಸರ್ ಅವರು ಸುಧಾಕರ್ ಅವರು ಭೇಟಿ ಮಾಡಿದಾಗ, ಸರ್ ನೀವು ಒಂದು ರಕ್ತದಾನ ಶಿಬಿರವನ್ನು ಮಾಡಬೇಕು ಅಂತ ಒಂದು ಆಲೋಚನೆ ಅವರು ಮಾಡಿಕೊಟ್ರು. ಸುಧಾಕರ್ ಅವರು ನನಗೆ ಅದು ಗಮನಕ್ಕೆ ತಂದಾಗ ನಾನು ಸ್ವಲ್ಪ ಇಂಟರ್ನೆಟ್ ಅಲ್ಲೆಲ್ಲ ಚೆಕ್ ಮಾಡಿದ್ರೆ 12 ಗಂಟೆಗಳ ಕಾಲಾವಧಿಯಲ್ಲಿ ಅತಿ ಹೆಚ್ಚಿನ ರಕ್ತದಾನ ಶಿಬಿರ ನಡೆಸಿರೋದು ಮಿಷನ್ ಸರಸ್ವತ್ ಸೇವಾ ಫೌಂಡೇಶನ್ ಡೆಲ್ಲಿಯಲ್ಲಿ. ಅಲ್ಲಿ ಅವರು 2962 ಯೂನಿಟ್ ಕಲೆಕ್ಟ್ ಮಾಡಿದ್ದಾರೆ. ಅದನ್ನ ನೋಡಿದಾಗ ನನಗೆ ಅನ್ಸಿದ್ ಒಂದೇ, ಸುಮಾರು 9 ದಶಕಗಳಿಂದ ನಮ್ಮ ಕುಟುಂಬದ ಸದಸ್ಯರಾಗಿರುವಂತ ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮೆಲ್ಲರೂ ಕಾರ್ಯಕರ್ತರು ಸಹಕಾರದಿಂದ ನಾವು ಈ ಒಂದು ನಂಬರ್ ಆಫ್ ಯೂನಿಟ್ಸ್ ರೆಕಾರ್ಡ್ ಏನಿದೆಯೋ ಅದನ್ನ ಈಸಿಯಾಗಿ ಬ್ರೇಕ್ ಮಾಡಿ ಚಿಂತಾಮಣಿನೇ ಒಂದು ಹೊಸ ರೆಕಾರ್ಡ್ ಸೃಷ್ಟಿ ಮಾಡಬಹುದು ಅಂತ ನನ್ನ ಮನಸ್ಸಿಗೆ ಬಂತು. ತದನಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನಾನು ರಿಜಿಸ್ಟರ್ ಮಾಡಿಸಿ ಸುಮಾರು ಒಂದು ವಾರದ ಮುಂಚಿತವಾಗಿ ನಮ್ಮ ಕೆಲವು ಹಿರಿಯ ಮುಖಂಡರನ್ನೆಲ್ಲ ಇಲ್ಲೇ ಕರೆಸಿ ಮಾತಾಡಿದಾಗ ಎಲ್ಲರೂ ತುಂಬಾ ಉತ್ಸಾಹದಿಂದ ದೇಶದ ಮತ್ತು ಈ ರಾಷ್ಟ್ರದ ಇತಿಹಾಸ ಪುಟಗಳಲ್ಲಿ ಚಿಂತಾಮಣಿ ಹೆಸರು ಶಾಶ್ವತವಾಗಿ ಉಳಿಯಬೇಕು ಅಂದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು, ನೀವು ಮುಂದೆ ನಡೀರಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ತುಂಬಾ ಒಂದು ಉತ್ಸಾಹದಿಂದ ನನಗೆ ಅವರೆಲ್ಲ ಸಹಕಾರವನ್ನು ವ್ಯಕ್ತಪಡಿಸಿದರು. ಆ ನಿಟ್ಟಿನಲ್ಲಿ ನಾವು.